ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my mini vlog. ಇವತ್ತು ಸ್ಪೆಷಲಿ ನನ್ನ ಮಗುಗೆ ಆರು ತಿಂಗಳು ತುಂಬಿ ಏಳು ತಿಂಗಳಲ್ಲಿ ನಡೀತಾ ಇದೆ. ಸೊ ಇವಾಗ ನಾನು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನು ನಾನು ಹೇಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಸೊ ಒಂದು ಒಂದು ವಾರ ಎರಡು ವಾರ ಯಾವ ರೀತಿ ಫುಡ್ಡನ್ನು ನಾನು ಪ್ರಿಪೇರ್ ಮಾಡಿ ನನ್ನ ಮಗುಗೆ ಕೊಡ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಊರಿಂದ ತಂದಿರೋವಂಥ ರಾಗಿ ಇದು, ಬೆಳೆದಿರೋ ರಾಗಿ. ಒಂದ್ಸರಿ ಮಿಷಿನಲ್ಲೆಲ್ಲ ಕ್ಲೀನ್ ಆಗಿದೆ ರಾಗಿ. ಅದನ್ನು ಮತ್ತೆ ನಾನು ಮರದಲ್ಲಿ ಹಾಕ್ಕೊಂಡು ಕೇರ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಎರಡು ಬೌಲಷ್ಟು ರಾಗಿನ ತಗೊಂಡು ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಎರಡು ಕಪ್ಪು ಮೆಷರ್ಮೆಂಟಲ್ಲಿ ಮಾಡಿರುವಂತಹ ಸರಿ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಇದು ನಾನು ಎರಡನೇ ಸರಿ ಮಾಡ್ಕೊತಾ ಇರೋ ಸರಿ ಹಿಟ್ಟು. ನಾನು ಫಸ್ಟ್ ಮಾಡಬೇಕಾದ್ರೆ ಒಂದೇ ಕಪ್ಪು ತೊಗೊಂಡಿದ್ದಿದ್ದು. ಸೊ ಇಷ್ಟು ಕ್ಲೀನಾಗಿರೋ ರಾಗಿನ ಒಂದು ನಾಲ್ಕೈದು ಸರಿ ತೊಳೆದ್ರೂ ಕೂಡ ಅದರೊಳಗೆ ಏನಾದರೂ ಸ್ವಲ್ಪ ಗಲೀಜು ಬರ್ತಾನೆ ಇರುತ್ತೆ. ಆ ರಾಗಿ ಮೇಲೆ ಇರುತ್ತಲ್ಲ ಸಿಪ್ಪೆ, ಅದು ಜಾಸ್ತಿನೇ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ತೊಳೆದು ತೊಗೊತಾ ಇದ್ದೀನಿ. ನೀವು ನೋಡ್ಬೋದು ಮೇಲ್ಗಡೆ ತೇಲ್ತಾ ಇದೆಯಲ್ಲ ಅದೆಲ್ಲ ಸಿಪ್ಪೆ. ಮತ್ತು ಏನಾದರೂ ಕಸ ಕಡ್ಡಿ ಧೂಳು ಆ ಥರ ಇದ್ರೂ ಅಷ್ಟೇ ನೀರು ಹಾಕಿ ಚೆನ್ನಾಗಿ ತೊಳೆದಾಗ ಅದು ಮೇಲ್ಗಡೆ ತೇಳ್ಕೊಂಬರುತ್ತೆ. ಆವಾಗ ನಾವು ಜಾಲ್ಸ್ಕೋಬೋದು. ಒಂದು ಐದಾರು ಸರಿ ತೊಳೆದಿದ್ದೀನಿ. ಐದಾರು ಸರಿ ತೊಳೆದು ಫೈನಲಿ ನೋಡಿ ಏನೂ ಮೇಲ್ಗಡೆ ತೇಲ್ತಾ ಇಲ್ಲ. ಸೊ ಇದು ಕ್ಲೀನ್ ಆಗಿದೆ. ಸೊ ಇದನ್ನು ಒಂದು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಬಿಟ್ಟಿದ್ದೀನಿ. Minimum six hours, maximum eight hours ನೆಂದರೆ ಸಾಕು. ಈಗ ಒಂದು ಈ ಥರ ಜಾಲರೆ ತಗೊಂಡು ಅದ್ರ ಮೇಲೆ ತೆಳುವಾಗಿರುವಂತಹ ಕಾಟನ್ ಬಟ್ಟೆ ಹಾಕಿ ಅದರೊಳಗಡೆ ಸೋಸ್ಕೊತಾ ಇದ್ದೀನಿ. ಸೋಸಿರೋ ನೀರು ಕೆಳಗಡೆ ಬರೋ ಥರ ಇನ್ನೊಂದು ಪಾತ್ರೆ ಕೂಡ ಇಟ್ಟಿದ್ದೀನಿ ನಾನು. ಸೋಸ್ಕೊಂಡಾದಮೇಲೆ ಈ ಬಟ್ಟೆನ ಈ ಥರ ನೆರಿಗೆ ಥರ ಹಿಡಿದು ಟೈಟಾಗಿ ಕಟ್ಟಬೇಕು. ಟೈಟಾಗಿ ಕಟ್ಟೋದ್ರಿಂದ ಅದರೊಳಗೆ ಏನಾದರೂ ಎಕ್ಸ್ಟ್ರಾ ನೀರಿದ್ದರೆ ಅದು ಕೂಡ ಬರುತ್ತೆ. ಒಂದು ಕುಕ್ಕರ್ ಅಥವಾ ಹಾಟ್ ಬಾಕ್ಸ್ ತೊಗೊಂಡ್ರೂ ಆಗುತ್ತೆ. ಅದರೊಳಗಡೆ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಓವರ್ ನೈಟ್ ಬಿಡಬೇಕು. ನೋಡಿ, ರಾತ್ರಿ ಇಡೀ ಇಟ್ಟಿದ್ದಕ್ಕೆ ಇಷ್ಟು ಮೊಳಕೆ ಬಂದಿದೆ, ಕಾಣಿಸ್ತಿದಲ್ವಾ? ಇದನ್ನು ಬೆಳಗ್ಗೆ ಬಿಸಿಲು ಬರುತ್ತಲ್ಲ, ಎಳೆ ಬಿಸಿಲು, ಆ ಎಳೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒಣಗಿಸ್ಕೊಂಡ್ರೆ ಸಾಕು. ನಂತರ ಬಾಣಲಿಲಿ ಹಾಕ್ಬಿಟ್ಟು ಉರಿಬೇಕು. ಫ್ಲೇಮ್ ತುಂಬ ಕಡಿಮೆ ಇರಲಿ. ಸೊ ಚೆನ್ನಾಗಿ ಉರಿತಾ ಉರಿತಾ ಅದು ಅರೋಮಾ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಎರಡು ಬೌಲು ರಾಗಿಗೆ ಎರಡು ಚಿಕ್ಕ ಸ್ಪೂನಲ್ಲಿ ಜೀರಿಗೆ ತಗೊತಾ ಇದ್ದೀನಿ. ಇದು ಡೈಜೆಷನ್ನ ಸ್ಟಿಮ್ಯುಲೇಟ್ ಮಾಡೋದಲ್ಲದೆ ಏನಾದರೂ ಗ್ಯಾಸ್ ಫಾರ್ಮ್ ಆಯಿತು ಅಂದರೆ ಅದನ್ನು ರಿಲೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಹತ್ತು ಕಾಳಷ್ಟು ಮೆಣಸು ತೊಗೊಂಡಿದ್ದೀನಿ. ಮೆಣಸು ಕಫ ಆಗೋದನ್ನ ಸ್ವಲ್ಪ ತಡೆಗಟ್ಟುತ್ತೆ. ಒಂದು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಏನಕ್ಕೆ ಅಂದರೆ ಅದು ಕಾನ್ಸ್ಟಿಪೇಷನ್ನ ಪ್ರಿವೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟನ್ನು ಹುರ್ಕೊಂಡು ನಾನು ರಾಗಿಗೆ ಹಾಕೊತಾ ಇದ್ದೀನಿ. ಎಂಟರಿಂದ ಹತ್ತು ಬಾದಾಮಿ ತೊಗೊಂಡಿದ್ದೀನಿ. ತುಂಬ ಹೆಲ್ತ್ ಬೆನಿಫಿಟ್ ಇದೆ, ಆದರೆ ಇದನ್ನು ಕೂಡ ಜಾಸ್ತಿ ಹಾಕೋಬಾರ್ದು. ಮುಖ್ಯವಾಗಿ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಫೋರ್ ಅವರ್ಸ್ ನೆನೆಸಿ ಅದ್ರ ಸಿಪ್ಪೆ ತೆಗೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈಗ ಹುರ್ಕೊತಾ ಇದ್ದೀನಿ. ಎಂಟರಿಂದ ಹತ್ತು ಪಿಸ್ತಾನು ತೊಗೊತಾ ಇದ್ದೀನಿ. ಇದ್ರ ಸಿಪ್ಪೆ ತೆಗೆದು ಹುರಿಯೋದಕ್ಕೆ ಹಾಕೊತಾ ಇದ್ದೀನಿ. ಈ ಥರ ಕೆಂಪಗೆ ಹುರ್ಕೊಂಡು ನಾನು ರಾಗಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗೋಡಂಬಿನ ಚಿಕ್ಕ ಚಿಕ್ಕ ಚೂರುಗಳಾಗಿ ಮಾಡಿಕೊಂಡು ಒಂದು ಹದಿನೈದು ಗೋಡಂಬಿ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಫಸ್ಟ್ ಮಾಡಿದಾಗ ನಾನು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿರಲಿಲ್ಲ. ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟನ್ನು ಸೇರಿಸಿ ಮಿಕ್ಸಿನಲ್ಲಿ ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಖಾಲಿ ಬೌಲಿಗೆ ಒಂದು ತೆಳುವಾಗಿರುವಂತಹ ಬಟ್ಟೆ ತೊಗೊಂಡು ಟೈಟಾಗಿ ಕಟ್ಕೋಬೇಕು.
ಈ ರೀತಿಯಾಗಿ ನೀಟಾಗಿ ಸ್ವಲ್ಪನೂ ಬಿಚ್ಕೊಂದೇ ಇರೋ ಥರ ಒಂದು ಟೈಟಾಗಿ ಈ ಥರ ಒಂದು ಬಟ್ಟೆನಲ್ಲೇ ಕಟ್ಕೊಂಡು ಒಂದೊಂದೇ ಸ್ಪೂನು ರಾಗಿ ಹಿಟ್ಟನ್ನು ಹಾಕ್ತಾ ಹಾಕ್ತಾ ಸೋಸ್ಕೋಬೇಕು. ನನಗೆ ಸೋಸೋದಕ್ಕೆ ತುಂಬಾ ಟೈಮ್ ಹಿಡೀತು, ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಸೋಸ್ಕೋಬೇಕಲ್ವಾ. ಸೊ ಸೋಸಿದ್ದೆಲ್ಲ ಆದಮೇಲೆ ನನಗೆ ಫೈನ್ ಪೌಡರ್ ಇಷ್ಟು ಸಿಕ್ಕಿದೆ. ತರಿ ಎಲ್ಲ ತೆಗ್ದಿದ್ದೀನಿ. ತರಿ ಸಿಕ್ಕಿದ್ದು ಒಂದು ಅರ್ಧ ಬಟ್ಲಾಗಿತ್ತು. ಅದನ್ನು ಬೇಕಿದ್ದರೆ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ನಾವು ಮುದ್ದೆ ಮಾಡೋದಕ್ಕೆ ಏನು ಯೂಸ್ ಮಾಡ್ತೀವಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ವ, ಸಪೋಸ್ ಅದ್ರೊಳಗೆ ಆ ಕಂಟೆಂಟ್ ಇದ್ದರೆ ಯೂಸ್ ಆಗುತ್ತೆ ಅಂತ. ಈಗ ಸರಿ ಹೇಗೆ ಮಾಡೋದು ನೋಡೋಣ. ಒಂದು ಸ್ಪೂನು ಸರಿ ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪನೂ ಗಂಟು ಇಲ್ದ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಈಗ ಒಂದು ಗ್ಲಾಸ್ ಎಷ್ಟು ನೀರು ತೊಗೊಂಡಿದ್ದೆ ಅಷ್ಟು ಪೂರ್ತಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಹಾದರೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಬಿಗಿನಿಂಗಿಂದಾನು ನಾವು ಸ್ಪೂನ್ ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂತ ಅಂದರೆ ಗಂಟು ಆಗೋ ಚಾನ್ಸಸ್ ಇರುತ್ತೆ. ಲೋ ಫ್ಲೇಮ್ನಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ನಾನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿ ಆರಲಿಕ್ಕೆ ಬಿಟ್ಬಿಡ್ತೀನಿ. ಸ್ವಲ್ಪ ಆರಿದ ಮೇಲೆ ಇಷ್ಟು ಕನ್ಸಿಸ್ಟೆನ್ಸಿನಲ್ಲಿ ಆಗಿರುತ್ತೆ ನೋಡಿ. ಮಗು ತಿನ್ನೋದನ್ನ ನೋಡಿಕೊಂಡು ಜಾಸ್ತಿ ಮಾಡ್ತಾ ಹೋಗೋದು. ನೆಕ್ಸ್ಟ್ ಟೈಮ್ ಸರಿ ಹಿಟ್ಟು ಮಾಡಬೇಕಾದ್ರೆ ಇನ್ನೊಂದು ಏನಾದರೂ ಗ್ರೈನ್ಸ್ನ ಆ್ಯಡ್ ಮಾಡ್ತಾ ಮಾಡ್ತಾ ಹಾಗೆ ಪ್ರಾಕ್ಟೀಸ್ ಮಾಡಿಸ್ತಾ ಹೋಗೋದು.